ನಮಸ್ಕಾರ ಆತ್ಮೀಯ ಬಂಧುಗಳ. ಘಟಪ್ರಭೆಯ ದಡದಲ್ಲಿ ಬೆಟ್ಟಗಳ ಮಧ್ಯದಲ್ಲಿ ದಿಟ್ಟತನದಿಂದ ಮೆರೆಯುವ ಸೊಬಗಿನ ನಾಡು ಈ ಗೋಕಾವಿ. ಆ ಗೋಕಾವಿ ನಗರವನ್ನ ಪೊರಿತಕ್ಕಂತಹ ಜಗನ್ಮಾತೆ ಈ ನಗರದ ಗ್ರಾಮ ದೇವತೆ ದ್ಯಾಮವ್ವ ದೇವಿಯ ದೇವಸ್ಥಾನದಲ್ಲಿ ನಾವಿದ್ದೀವಿ. ಇಲ್ಲಿಯ ದೇವಸ್ಥಾನದ ಹಿನ್ನೆಲೆ ಮತ್ತು ಈ ದೇವಸ್ಥಾನದ ಅರ್ಚಕರ ಮನೆತನದ ಬಗ್ಗೆ, ಈ ದೇವಿಯ ಬಗ್ಗೆ ಸಮಗ್ರ ಮಾಹಿತಿಯನ್ನು ಪಡ್ಕೊಳ್ಳುವಂತ ಸಣ್ಣ ಕೆಲಸವನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ಆತ್ಮೀಯ ಬಂಧುಗಳೇ, ನಾವಿವತ್ತು ಮಾಲ್ದಿನಿ ಕುಟುಂಬದ ಜೊತೆಗಿದ್ದೀವಿ. ಈ ದೇವಿಯ ಪವಾಡ ಮತ್ತು ಹಿನ್ನೆಲೆಯನ್ನ ತಿಳ್ಕೊಳ್ಳುವಂತ ಒಂದು ಸಂದರ್ಭ. ಅದರ ಅರ್ಚಕರಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ. ಈ ಗ್ರಾಮ ದೇವತೆ ದ್ಯಾಮವ್ವನ ಒಂದು ಪವಾಡ ಏನದ, ಇದು ಏನ್ ವಿಶೇಷತೆಯನ್ನ ಕೂಡ್ಕೊಂಡದ ಅನ್ನೋದ್ರ ಬಗ್ಗೆ ಒಂದಿಷ್ಟು ನಮ್ಮ ಪ್ರೇಕ್ಷಕರಿಗೆ ಹೇಳ್ಬೋದು.
ಗ್ರಾಮದೇವಿ ಅಂದ್ರೆ ಭಕ್ತರಲ್ಲಿ ಒಂದು ತಮ್ಮ ಕೋರಿಕೆ ಏನಿದೆ ಎಲ್ಲ ಈಡೇರಿಸುವಂಥ ದೇವಿ ಗ್ರಾಮ ದೇವತೆ. ಈ ದೇವತೆಯಲ್ಲಿ ಏನು ಕೋರಿಕೆ ಮಾಡಿದ್ರು ದೇವಿ ಅವರಿಗೆ ಅನುಗ್ರಹ ಮಾಡಿರ್ತಾಳೆ. ಮತ್ತು ಇಲ್ಲಿ ದುಷ್ಟ ದೇವಿ ಅಂದರೆ ಹೇಗಪ್ಪ ಅಂದರೆ, ಯಾರೇ ಏನೋ ತಪ್ಪ ಮಾಡಲಿ ಏನೇ ಮಾಡಲಿ, ಇಲ್ಲಿ ದೇವಸ್ಥಾನದಾಗ ಏನೋ ನಮಗೆ ಒಂದು ಕೆಲವು ವರ್ಷದಿಂದ ಕಳ್ಳತನ ಆಗಿತ್ತು, ಅವರು ಬಂದು ಹೊಳ್ಳಿ ತಾವು ತಾವಾಗಿ ಇಲ್ಲಿ ಇಟ್ಟು ಹೋದರು. ಈ ರೀತಿ ಎಲ್ಲ ದೇವಿಯ ಒಂದು ಜಾಗೃತಿ ಇದೆ ಮತ್ತು ಭಕ್ತರಲ್ಲಿ ಒಂದು ನಂಬಿಕೆ, ವಿಶ್ವಾಸ ಮತ್ತು ದೇವಿ ಗ್ರಾಮ ದೇವಿ ಅಂದರೆ ಊರಿಗೆಲ್ಲ ಒಳ್ಳೇದು ಮಾಡುವಂಥ ದೇವತೆ.
ಸರ್, ನಾವು ಕೇಳಿದಂಗ ಪ್ರತಿಯೊಂದು ಊರು ಗ್ರಾಮ ದೇವತೆ ಒಳಗ ತೇರು ಒಂದ ದಿವಸ ಎಳಿತಾರೆ.
ಹಾಂ. ಹಾಂ.
ಬಟ್ ನಮ್ ಗೋಕಾಕದಾಗ ತೇರು ಎಷ್ಟು ದಿನ ಎಳೆಯುವಂತ ಪದ್ಧತಿ ಇದೆ?
ಇಲ್ಲಿ 3 ದಿವಸ ತೇರು ಎಳೆಯುವಂಥ ಕಾರ್ಯಕ್ರಮ ಇದೆ.
3 ದಿನ ತೇರನ್ನ ಎಳಿ.
ಹಾಂ, ಮೂರು ದಿನ ತೇರು ಎಳೆಯುತ್ತೆ.
ದೂರ ಆಗ್ತೈತೆ ಅಂತ ಹೇಳಿ.
ಅಂದ್ರೆ 3 ದಿವಸ ಎರಡೂ ತೇರುಗಳು ಸತತವಾಗಿ ಎಳಿ.
ಸತತ ಇಲ್ಲ, ಒಂದನೇ ದಿವಸ ಅಲ್ಲಿ ಸೋಮವಾರಪೇಟೆಯಿಂದ ಇಲ್ಲಿ ದೇವಸ್ಥಾನದವರಿಗೆ ಒಂದು ದಿವಸ ಇಲ್ಲಿ ದೇವಸ್ಥಾನದ ಒಂದು ಮುಂದೆ ಬರ್ತದೆ.
ಇದೇ ದೇವಸ್ಥಾನದ ಆವರಣ
ಆಮೇಲೆ ಮರುದಿವಸ ಈ ಒಂದು ತೇರು ಇಲ್ಲಿ ತೆಳಗಿನ ಪೇಟೆಗೆ ಹೋಗ್ತದೆ, ಇಲ್ಲಿ ಚೌಧರಿ ಕೂಟ ಅಂತಾರೆ ಅಲ್ಲಿ ಹೋಗ್ತದೆ. ಒಂದು ಅಲ್ಲೇ ಮುಂದೆ ಮುಖ್ಯ ದ್ವಾರದಲ್ಲಿ ರಸ್ತೆಯಲ್ಲಿ ಅಲ್ಲಿ ಒಂದು ಹೋಗ್ತದೆ.
ಗೌಳಿ ಕ್ರಾಸಿಂಗ್.
ಎರಡನೇ ದಿವಸ. ಮೂರನೇ ದಿವಸ ಒಂದು ಕೆಳಗಿನ ಲಕ್ಷ್ಮೀ ದೇವಿ ಗುಡಿಗೆ ಹೋಗ್ತದೆ, ಒಂದು ದೊಡ್ಡ ಲಕ್ಷ್ಮೀ ಗುಡಿಗೆ ಹೋಗ್ತದೆ.
ಅಂದ್ರೆ ಈ ಎರಡೂ ದೇವಸ್ಥಾನಕ್ಕೆ ಎರಡೂ ದ್ಯಾಮವ್ವನ ಮೂರ್ತಿಗಳು ಒಂದೊಂದು ರಥದೊಳಗೆ ಹೋಗಿ ಅಲ್ಲಿ ಹೋಗ್ತವೆ.
ಹೌದು ಹೌದು, ಅಲ್ಲಿಂದ
ಈ ಅಲ್ಲಿ ಲಕ್ಷ್ಮೀದೇವ್ರ ಗುಡಿಗೆ ಹೋಗೋ ಕಾರಣ ಏನ್ ಸರ್? ಅಲ್ಲಿ ಯಾಕೆ ಹೋಗ್ತಾರ?
ಈ ಸೀಮೆಯ ದೇವಿ ಗ್ರಾಮ ದೇವತೆಯ ಒಂದು ಸೀಮೆಯ ಇದು ಆವರಣ ಅದು. ಅಲ್ಲಿ ಹೋಗಿ
ಅಂದ್ರೆ ನಮ್ಮ ಊರನ್ನ ಕೊನೆಯ ಭಾಗ ಸೀಮೆ ಅಂತ ತಿಳ್ಕೊಂಡು ಆ ದೇವಿ ಆ ಸೀಮೆ ಒಳಗ್ ಕುತ್ಕೋತಾಳ.
ಅಲ್ಲಿ ಅಲ್ಲಿ
ಎಷ್ಟು ದಿನ ಆ ದೇವಿ ಅಲ್ಲಿ ಉಳಿತಾಳ್ರಿ ತೇರಿಂದ ಆ ದೇವಸ್ಥಾನದಾಗ?
ಅಲ್ಲಿ 3 ದಿವಸ ಉಳಿತಾಳೆ.
3 ದಿನ.
3 ದಿನ
ಅಂದ್ರ ರಥದೊಳಗ್ ಹೋಗಿ 3 ದಿನ ಆ ದೇವಸ್ಥಾನದ ಆವರಣದೊಳಗ
ಉಳಿತಾಳೆ. ಅಲ್ಲಿ ಉಡಿ ತುಂಬ ಕಾರ್ಯಕ್ರಮ ಎಲ್ಲ, ದೇವರದೆಲ್ಲ ಭಕ್ತರೆಲ್ಲ ದರ್ಶನ ಎಲ್ಲ ಆಗ್ತದೆ.
ಅಲ್ಲಿ ದೇವಸ್ಥಾನದ ಆವರಣದ ನಂತರ ಅಲ್ಲಿ ಏನ್ ಕಾರ್ಯಕ್ರಮಗಳು ನಡೀತಾವ್ರಿ? ಅಲ್ಲಿ ಹೋಗಿ ರಥ ನಿಂತ ನಂತರ
ಅಲ್ಲಿ ರಥ ನಿಂತರ ಅಲ್ಲಿ ಉಡಿ ತುಂಬ ಕಾರ್ಯಕ್ರಮ, ದೇವರಿಗೆ ಅಭಿಷೇಕ, ಪೂಜೆ, ಈ ಥರ ಎಲ್ಲ ಕಾರ್ಯಕ್ರಮ ಮಾಡ್ತಾರೆ. ಮತ್ತೆ ಊರಿನ ಹಿರಿಯರೆಲ್ಲ ಸೇರಿ ಅಲ್ಲೆಲ್ಲ ಷರತ್ತುಗಳು, ಆಮೇಲೆ ಏನಾದ್ರು ಮನರಂಜನೆ ಕಾರ್ಯಕ್ರಮಗಳು, ಈ ರೀತಿ ಎಲ್ಲವನ್ನೆಲ್ಲ ಜಾತ್ರೆ ಪ್ರಯುಕ್ತವಾಗಿ ನಡೆಸ್ತಾರೆ.
ಈ ಆದಿಶಕ್ತಿಯ ಕಥಾಲೋಕನ. ಎಲ್ಲ ದೇವರುಗಳ ಮೇಲೆ ಒಂದು ಆದಿಶಕ್ತಿ ಅಂದರೆ ಒಂದು ಅಸುರನ ಶಕ್ತಿ ಹೆಚ್ಚಾಯಿತು, ಅದೇ ಮಹಿಷಾಸುರ ಅಂತೇಳಿ. ಆ ಸಮಯದಲ್ಲಿ ಎಲ್ಲ ದೇವತೆಗಳು ಸೇರಿ ಒಂದು ದೇವಿಯನ್ನು ಸೃಷ್ಟಿ ಮಾಡಿದರು. ಆ ದೇವಿಗೆನ, ಪಾರ್ವತಿಗೆನ ಆದಿಶಕ್ತಿ ಅಂತ ಎಲ್ಲ ದೇವತೆಗಳು ಸೇರಿ ಶಕ್ತಿಯನ್ನ ದೇವತೆಗೆ, ದೇವಿಗೆ ಕೊಟ್ಟರು. ಆ ಶಕ್ತಿ ದೇವಿನ ಗ್ರಾಮದೇವಿ. ಆ ಗ್ರಾಮದೇವಿ ಆ ಸಮಯದಲ್ಲಿ ಎಲ್ಲ ಅಸುರಗಳ ಜೊತೆ ಆ ಎಲ್ಲ ಅಸುರರನ್ನು ಸಂಹಾರ ಮಾಡ್ತಾ ಮಾಡ್ತಾ ಅವಾಗ ಮಹಿಷಾಸುರನನ್ನ ಕ್ವಾಣದ ಮುಖಾಂತರನೇ ಸಂಹಾರ ಮಾಡಿದ ಕಾರಣಕ್ಕೆ ಪ್ರತಿ ಜಾತ್ರೆಗನು, ಪ್ರತಿ ಜಾತ್ರಾ ಅವತಾರದಲ್ಲಿ ಜಾತ್ರೆ ಮುಗಿದ ನಂತರ ಕ್ವಾಣನ ಬಲಿಯ ಮುಖಾಂತರನ ಈ ಕತೆ ಮುಕ್ತಾಯವಾಗುತ್ತೆ ಅಂತ ಹೇಳಿ ದೇವಿಯನ್ನು ಶಾಂತ ಮಾಡ್ತಾರೆ. ಇದೇ ನಿಜವಾದ ಗ್ರಾಮ ದೇವತೆಯ ಆದಿಶಕ್ತಿಯ ಕಥಾ ಅವಲೋಕನ.
ಇದರ ಅರ್ಥ ಪ್ರೇಕ್ಷಕರೇ, ಇಲ್ಲೇನು ಹೊನ್ನಾಟದಿಂದ ರಾತ್ರಿ ಪ್ರಾರಂಭವಾಗಿರ್ತಕ್ಕಂಥ ಜಾತ್ರೆ, ಹೊನ್ನಾಟದೊಳಗ ಅತಿ ರಾವಣದಿಂದ ಒಕ್ಕೆ ದೇವಿ ಬರ್ತಾಳ. ದೇವಿ ಬಂದ ನಂತರ ರಥವನ್ನ ಏರ್ತಾಳ. ರಥ ಏರಿ ಎರಡೂ ದೇವಸ್ಥಾನದ ಸೀಮೆ ಒಳಗೆ ಹೋಗಿ ನಿಂತ್ಕೊಂತಾಳೆ. ಅಲ್ಲಿ ಸೀಮೆ ಒಳಗೆ ಹೋಗಿ ನಿಂತ ನಂತರ ಕೊನೆಯದಾಗಿ ಆ ರಾಕ್ಷಸನ ರೂಪದಲ್ಲಿರ್ತಕ್ಕಂತಹ ಆ ಒಂದು ವಧೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಅವನು ಬೆನ್ನ ಹತ್ತಿದಾಗ ಆತ ಕ್ವಾಣಿನ ಒಳಗೆ ಹೋಗ್ತಾನ ಅನ್ನುವಂತ ಒಂದು ಹಿನ್ನೆಲೆ ಉಳಿದದ. ಆ ಕ್ವಾಣಿನ ರೂಪದೊಳಗ ಆ ರಾಕ್ಷಸನ ಸಂಹಾರ ಮಾಡ್ಬೇಕು ಅನ್ನೋ ಕಾರಣಕ್ಕ ಆ ವಧೆಯನ್ನ ಮಾಡಿ ಈ ಜಾತ್ರೆ ಕೊನೆಗೊಳ್ತದ ಅನ್ನುವಂಥದ್ದು ಇಲ್ಲಿ ಒಂದು ಪ್ರತೀತಿ ಅದ ಅನ್ನುವಂಥ ಮಾತು ನಮ್ಮ ಮಾಲ್ದಿನಿ ಕುಟುಂಬದ ಎಲ್ಲ ಅರ್ಚಕರ ಮನೆತನದವರಿಂದ ಸಿಕ್ಕ ಮಾಹಿತಿ ಆಗ್ಯದ. ಇನ್ನು ಕೊನೆಯದಾಗಿ ಅಲ್ಲಿ 3 ದಿನ ಉಳಿತಾಳಲ್ಲ ದ್ಯಾಮವ್ವ, ಆ ದ್ಯಾಮವ್ವನ ಮೂರ್ತಿ ವಾಪಸ್ ತನ್ನ ಮೂಲ ಸ್ಥಳವಾಗಿರ್ತಕ್ಕಂಥ ಈ ದೇವಸ್ಥಾನಕ್ಕೆ ಯಾವಾಗ ಬರ್ತದೆ ಮತ್ತು ಯಾವ ರೀತಿಯಾಗಿ ಕರ್ಕೊಂಡು ಬರ್ತಾರ ಅನ್ನೋದು ಬಹಳ ಪ್ರೇಕ್ಷಣೀಯವಾಗಿರ್ತಕ್ಕಂಥದ್ದು ಮತ್ತು ವಿಶೇಷವಾಗಿರ್ತಕ್ಕಂಥದ್ದು. ಅದರ ಬಗ್ಗೆ ಮಾಹಿತಿಯನ್ನ ನಾವು ಕೇಳೋಣ.
ಆ ಮಹಿಷಾಸುರನ ವಧೆ ಆದ ಮೇಲೆ ತಾಯಿಯನ್ನು ಶಾಂತ ಮಾಡೋದಕ್ಕೋಸ್ಕರ ಅದೇ ದಿನ ರಾತ್ರಿ ಸಮಯದಲ್ಲಿ ಯಾರೂ ನೋಡದೇ ಇರೋ ಥರ ಆ ದೇವಿಯನ್ನು ರಾತ್ರಿ ಸಮಯದಲ್ಲಿ ತಂದು ಅದೇ ಮೂಲ ಸ್ಥಾನದಲ್ಲಿ ಅವಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದರ ತದನಂತರ 3 ದಿನದವರೆಗೆ ಆ ದೇವಿಯನ್ನು ಯಾರೂ ನೋಡುವ ಹಾಗಿಲ್ಲ, ಅರ್ಚಕರು ಸಹಿತ ಅಲ್ಲಿ ಹೋಗುವ ಹಾಗಿಲ್ಲ. ತದನಂತರ ಪೂಜೆ ಪುನಸ್ಕಾರ ಹೋಮ ಯಜ್ಞಗಳಿಂದ ದೇವಿಯನ್ನು ಶಾಂತ ಮಾಡೋದ್ರ ಮುಖಾಂತರ ದೇವಿಯನ್ನ ಶಾಂತ ಮಾಡಿ ಕನ್ನಡಿಯ ಮುಖಾಂತರ ಅವಳ ಪ್ರತಿಬಿಂಬದ ಮುಖಾಂತರ ನಾವೆಲ್ಲ ನೋಡಿ ಆಮೇಲೆ ಮಾಧ್ಯಮದ ಮುಖಾಂತರ ಅಥವಾ ಜನರಿಗೆ ನಾವು ಅದನ್ನ ದರ್ಶನ ಕೊಡ್ತೀವಿ.
ಅಂದ್ರೆ 3 ದಿನ ಆದ ನಂತರ ನೀವು ರಾತ್ರಿ ಕರ್ಕೊಂಡ್ ಬರ್ತೀರಿ ದೇವರನ್ನ?
ಹೌದು, ಮಧ್ಯರಾತ್ರಿಯಲ್ಲಿ ಕರ್ಕೊಂಡು ಬರ್ತಾರೆ.
ಮಧ್ಯರಾತ್ರಿ 2 ಗಂಟೆಗೆ.
ಹೌದು,
ಅದೇ ಬರೋ ವಿಧಾನ ಹೆಂಗ್ರಿ, ಏನ್ ಸರ್, ಯಾವ ರೀತಿಯಾಗಿ ಕರ್ಕೊಂಡ್ ಬರ್ತೀರಿ?
ಅವು ಈಗ
ಗುಪ್ತವಾಗಿ ಕರ್ಕೊಂಡ್ ಬರ್ತೀವಿ, ಏಕದಮ್ ಗುಪ್ತವಾಗಿ, ಯಾರೂ
ಅದನ್ನ ಯಾರು ನೋಡೋ ಹಾಗಿಲ್ಲ.
ಯಾರು ನೋಡುವಂಗಿಲ್ಲ,
ನೋಡುವ ಹಾಗಿಲ್ಲ. ಪೂರ್ಣ ದೇವಿಯನ್ನು ಮುಚ್ಚಿರ್ತೇವಿ, ಬರುವಾಗ ಯಾರೂ ನೋಡದೇ ಇರೋ ತರ ಪ್ರಬಂಧ ಮಾಡಿರ್ತೀವಿ, ಎಲ್ಲ ಮುಂಚಿತವಾಗಿ
ನೋಡಬಾರ್ದು. ಹಾ ಹಾ,
ಅಂದ್ರೆ ನಿಮ್ಮ ಮನೆತನದವ್ರು ಅಷ್ಟೇ ಇರ್ತಾರ,
ಎಲ್ಲ ಹಿಂಡಿರ್ತೀವಿ. ಹಾ,
ಹೌದು,
ನಿಮ್ಮ ಅರ್ಚಕ್ ಮನೆತನದವ್ರು ಮಾತ್ರ ಆ ದೇವಿಯನ್ನ ಅವತ್ತು ಕೂತ್ಕೊಂಡು ಕರ್ಕೊಂಡ್ ಬರ್ತಾರ ಅನ್ನುವಂಥದ್ದು.
ಅರ್ಚಕ ರಾತ್ರಿ
2 ಗಂಟೆ ರಾತ್ರಿ ಸಮಯ.
ರಾತ್ರಿ
ಅಂದ್ರೆ ಆ ದಿನ ಬಂದ ನಂತರ ಇಲ್ಲಿ ದೇವಸ್ಥಾನಕ್ಕೆ ಒಳಗ್ ಕೂಡಿಸಿದ ನಂತರ ನೀವು 3 ದಿನ
ಒಳಗೆ ಕೂಡಿಸಿ
ಮತ್ತೆ 3 ದಿನ
ಓಪನ್ ಮಾಡಲ್ಲ,
3 ದಿವಸ ಬಂದಿರೋದು, ದೇವಸ್ಥಾನ ಬಂದಿರೋದು.
ಯಾರು ಪೂರ್ತಿ ಬಾಗ್ಲ ಹಾಕಿರ್ತೀರಿ.
ಯಾರೂ ಒಳಗೆ ಬರೋದು. ಹೌದು,
ಹೌದು ಹೌದು,
ಆ ನಂತರ ಮತ್ತೆ ಓಪನ್ ಮಾಡೋದು ಯಾವಾಗ ಸರ್ ಅದನ್ನ?
3 ದಿನ ಆದ್ಮೇಲೆ ಹೋಮ ಪೂಜೆ ಆಗ್ತದೆ ರೀ.
ಹೋಮ ಪೂಜೆ ಆದ್ಮೇಲೆ.
ಹೋಮ ಪೂಜೆ ಆದ್ಮೇಲೆ ವಿಧಿವಿಧಾನ ಪ್ರಕಾರ ಎಲ್ಲ ಪೂಜೆ ಮುಗಿಸಿ ಆಮೇಲೆ ಅದೆಲ್ಲ ಕನ್ನಡಿ ಒಳಗೆ ದೇವರ ದರ್ಶನ ಮಾಡಿಸಿ ಆಮೇಲೆ ಭಕ್ತರಿಗೆ ದರ್ಶನ ಕೊಡ್ತೇವೆ.
ಅಂದ್ರ ಹೋಮ ಮುಗಿಸಿ ಆ ದೇವಿಯ ಒಂದು ರೂಪ ನೇರವಾಗಿ ಮನುಷ್ಯರ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕ ಕನ್ನಡಿಗೆ ಅದನ್ನ ಆ ದೇವಿಯ ಪ್ರತಿಬಿಂಬವನ್ನ ನೋಡಿ ಆ ನಂತರ ಎಲ್ಲರ ಪರ ದಕ್ಷಿಣ ಇದಕ್ಕೆ ಅವಕಾಶ
ಬರ್ಬಾರ್ದು ಕನ್ನಡಿ
ಭಕ್ತಾದಿಗಳಿಗೆ ಅವಕಾಶ ಕೊಡ್ತಾರೆ.
ಮಾಡಿಕೊಡ್ತಾರ. ಸರ್, ಇನ್ನೊಂದು ಕೇಳ್ಪಟ್ಟೆ, ಇಲ್ಲಿರ್ತಕ್ಕಂಥ ಜಾತ್ರೆ ಒಳಗ್ ಭಂಡಾರ ಬಹಳ ವಿಶೇಷ ಇರ್ತದ ಅಂತ ಹೇಳಿದ್ರು. ಭಂಡಾರದ ವಿಶೇಷತೆ ಏನು? ಯಾಕೆ ಭಂಡಾರ ಎರಸ್ತಾರ? ಬಹಳ ಕಡೆ ಕೇಳ್ತೀವಿ, ಅದು ಪ್ರಸಾದ ಹಣೆಗೆ ಹಚ್ಕೋಬೇಕು, ಯಾಕೆ ಅಲ್ಲಿಗೆ ಕಾಲ್ ಮೇಲೆ ಚಲ್ತಾರ ಅನ್ನುವಂತ ಮಾಹಿತಿ ಅದ. ಅದಕ್ಕೆ ನೀವೇನ್ ಹೇಳ್ತೀರಿ?
ಅದು ಭಂಡಾರ ಅಂದ್ರೆ ಹರಕೆ ಹೊತ್ತಿರ್ತಾರೆ ಭಂಡಾರದ್ದು. ಇದು ಭಂಡಾರನ ಬಂಗಾರ ಆಗಲಿ ಅಂತ ಹೇಳಿ ತಮ್ಮ ಹರಕೆ ಮುಖಾಂತರ ಅದ ದೇವಿಗೆ ಸೇವೆಯನ್ನು ಸಲ್ಲಿಸ್ತಾರೆ.
ನೋಡ್ರಿ ಎಷ್ಟು ಅದ್ಭುತವಾಗಿದೆ ಪ್ರೇಕ್ಷಕರೇ. ಆ ತಾಯಿ ಹೇಳ್ತಾಳಂತೆ, ನನಗ್ ಭಂಡಾರದ ಜೊತೆಗೆ ಬಂಗಾರದ ಹಾದಿ ಒಳಗ್ ನಾ ಸಾಗಬೇಕು, ಅದಕ್ಕಾಗಿ ನೀವು ಭಂಡಾರ ಏರಿಸಿದ್ರೆ ಅದು ಭಂಡಾರ ಅಲ್ಲ, ಅದು ಬಂಗಾರದ ಹಾದಿ ಆಕೈತಿ, ಅದಕ್ಕೆ ನಾ ಅದ್ರ ಮೇಲೆ ಸಾಗಿ ಹೋಗ್ತೀನಿ ಅಂತೇಳಿ ಬೇಡ್ಕೊಂಡಿರ್ತಾಳಂತ, ಕೇಳ್ತಾಳಂತ. ಆ ಕಾರಣಕ್ಕಾಗಿ ಭಕ್ತಾದಿಗಳು ಆ ಹಾದಿಯನ್ನ ಭಂಡಾರ ಚೆಲ್ಲಿ ಇದು ಬಂಗಾರದ ಹಾದಿ ಅಂತೇಳಿ ಆ ದೇವಿಗೆ ಅದ್ರ ಮೇಲೆ ಸಾಗೋದಕ್ಕೆ ಅವಕಾಶ ಮಾಡಿಕೊಡ್ತಾರಂತ. ಆ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಈ ನಮ್ಮ ನಾಡಿನೊಳಗದ. ಇಲ್ಲಿ ಇರ್ತಕ್ಕಂಥ ಎಲ್ಲ ಮಾಲ್ದಿನಿ ಪರಿವಾರದ ಎಲ್ಲ ಹಿರಿಯರಿಗೆ ಅಥವಾ ಅರ್ಚಕ ಮನೆತನದವರಿಗೆ ಅಭಿನಂದನೆ ವಂದನೆಗಳನ್ನ ಸಲ್ಲಿಸ್ತೇವೆ. ಆತ್ಮೀಯ ಬಾಂಧವರೇ, ಗೋಕಾವಿಯ ಬನ್ನ ಬೆಡಗು, ಯಾದವಾಡದ ಸುಣ್ಣ ಬೆಡಗು, ಭೀಮ ಕವಿಯ ಪದ ಬೆಡಗು ಎಂಬಂತೆ ಈ ಪವಿತ್ರವಾದ ಗೋಕಾವಿ ಸ್ಥಾನದ ಅಧಿದೇವತೆ, ಗ್ರಾಮ ದೇವತೆ ದ್ಯಾಮವ್ವನ ಅರ್ಚಕ ಮನೆತನ, ಮಾಲ್ದಿನಿಯ ಮನೆತನದ ಹಿರಿಯ ಜೀವಿಗಳ ಜೊತೆಗೆ ನಾನಿದ್ದೀನಿ. ತಮ್ಮೆಲ್ಲರಿಗೂ ಅವರ ಜೀವನ ಹಾಗೂ ದ್ಯಾಮವ್ವನ ಇತಿಹಾಸ ತಿಳ್ಕೊಳ್ಳುವಂತಹ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ, ಸುಸ್ವಾಗತ. ನಮಸ್ಕಾರ ಸರ್ ತಮ್ಮೆಲ್ಲರಿಗೂ. ಮೊದಲನೇದಾಗಿ ಈ ಒಂದು ಗ್ರಾಮ ದೇವತೆಯ ದ್ಯಾಮವ್ವನ ಅರ್ಚಕ ಮನೆತನದವರು, ಈ ಮಾಲ್ದಿನಿ ಕುಟುಂಬದ ಹಿರಿಯರನ್ನ ನಾ ಇವತ್ತು ಮಾತಾಡಿಸ್ತಾ ಇದ್ದೀನಿ. ನಮಗೊಂದು ಯಾಕೋ ಸಂದೇಹ ಅನಿಸ್ತದ್ರಿ, ಯಾಕಂದ್ರೆ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳನ್ನ ನೋಡಿದಾಗ ಆ ಊರಿಗೆ ಒಂದ ದ್ಯಾಮವ್ವ ಇರ್ತಾಳ, ಆಕಿದೊಬ್ಬಕ್ಕಿದ ಹೊನ್ನಾಟ ತೇರು ನಡೀತದ. ಆದ್ರ ಗೋಕಾಕಕ್ಕೆ ಸಂಬಂಧಪಟ್ಟಂಗ ನೋಡಿದ್ರೆ ಎರಡು ದ್ಯಾಮವ್ವನ ಮೂರ್ತಿಗಳದಾವ ಮತ್ತು ಎರಡು ರಥಗಳದಾವ. ಇದ್ರ ವಿಶೇಷತೆ ಏನು, ಯಾಕೆ ಹಂಗಾಯ್ತು ಅನ್ನೋದ್ರ ಮಾಹಿತಿ ಹೇಳಕ್ ಸಾಧ್ಯ ಐತೇನ್ ಸರ್?
ಹಾಂ, ಆ ಮೂರ್ತಿ ಒಂದು ಮಾಡಿದ್ದ ಪೂಜೆ ಮಾಡ್ತಿದ್ರು. ಅದನ್ನ ನೋಡಿ ಒಬ್ಬರು ಎರಡನೇದವರು, ಎರಡನೇ ಹಳ್ಳಿಯವರು, ಯಾವ ಹಳ್ಳಿ ನೆನಪಿಲ್ಲ, ನಮ್ಮ ತಂದೆಯವ್ರು ಹೇಳ್ತಿದ್ರು. ಆ ಹಳ್ಳಿಯವ್ರ ನಮಗೂ ಒಂದು ಮೂರ್ತಿ ಮಾಡಿರಿ, ನಾವು ಪೂಜೆ ಮಾಡ್ತೀವಿ, ಒಂದು ಮಾಡಿಕೊಡ್ರಿ ಅನ್ನೋದು ಇವರು ಮಾಡಿದರು. ಮಾಡಿದ್ರು ಅವ್ರು ಒಯ್ಲಿಲ್ಲ. ಒಯ್ದಾಗ ಅದನ್ನು ಇವರೇ ಪೂಜೆ ಮಾಡಕ್ಕೆ.
ಅಂದ್ರೆ ಈಗ ಒಂದ್ ಬ್ಯಾರೆ ಊರಿಗೆ ತಮ್ಮ ಊರಿಗೆ ಗ್ರಾಮ ದೇವತೆಯನ್ನ ಮಾಡ್ಕೋಬೇಕಂತೇಳಿ ಬಂದವರು ಮೂರ್ತಿಯನ್ನ ಮಾಡಿಸಿದ್ರ ನಂತರ ಅವ್ರು ತಗೊಂಡು ಹೋಗದೆ ಇರುವಾಗ ಆ ಗ್ರಾಮ ದೇವತೆನು ವಾಪಸ್ ನಮ್ ಗೋಕಾಕದಾಗ ಉಳದ ಅನ್ನಂಗ ಆಯ್ತು.
ಹಾಂ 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 ಹಾಂ
ಹಂಗಾದ್ರ ಅದನ್ನು ಕೂಡ ನೀವು ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಆ ದ್ಯಾಮವ್ವನನ್ನು.
ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ರಿ. ಈಗ ಅದಕ್ಕೆ ಎರಡು ತೇರು
ಹಾ ಹಾ ಹಾ. ಈ ಮತ್ತೆ ದ್ಯಾಮವ್ವನ ಪೂಜೆಗಳು ಏನೇನ್ ವಿಶೇಷವಾಗಿ ನಡೀತಾವ್ರಿ ವರ್ಷ ಪೂರ್ತಿ?
ಏನು ಶುಕ್ರವಾರ ಮಂಗಳವಾರ ಸೀರೆ ಉಡಿಸ್ತೇವೆ.
ಹ್ಮ್
ಅಮಾವಾಸ್ಯೆ ಹುಣ್ಣಿಮೆ ಮತ್ತೇನಾರು ಹಬ್ಬ ಅದು ಬಂದ್ರೆ ವಿಶೇಷ ಅಲಂಕಾರ ಮಾಡ್ತೀವಿ.
ಹ್ಮ್
ಮತ್ತು ದಿನ ರೆಗ್ಯುಲರ್ ಪೂಜೆ ಮಾಡುವಂಗೆ ಮಾಡ್ತಿರ್ತೀವಿ.
ಹ್ಮ್
ದಿನ ಒಂದು ವೇಳೆ ಮುಂಜಾನೆ ನಾವು ಪೂಜೆ ಮಾಡತ್ತೀವಿ.
ಹ್ಮ್
ಆದ್ರೆ ಯಾವಾಗಿದ್ದರೂ ಯಾರು ಬಂದು ಸೀರೆ ಉಡಿಸಂದ್ರೆ ಅದು ಆವಾಗ ಉಡಿಸ್ತೀವಿ.
ಹ್ಮ್
ಆದರೆ ರೆಗ್ಯುಲರ್ ಶುಕ್ರವಾರ ಮಂಗಳವಾರ ಅಂತ ಬದಲಿ ಮಾಡ್ಕೊತ ಇರ್ತೀವಿ ಸೀರೆ ಉಡಿಸ್ತೀವಿ.
ಹ್ಮ್.
ಅಭಿಷೇಕ ಅದು ಎಲ್ಲ.
ಈಗ ಆ ದ್ಯಾಮವ್ವನ ಪೂಜೆ ಪುರಸ್ಕಾರಗಳನ್ನು ವಿಶೇಷವಾಗಿ ಮಾಡ್ತಾ ಬಂದಿದ್ದೀರಿ, ಅಲಂಕಾರ ನಡೆದದ, ಬಹಳ ಅದ್ಭುತವಾಗಿ ಗುಡಿನೂ ಈಗ ಚಂದ ಕಾಣತ್ತದ ನಮ್ಮ ಊರದ್ದು.
ಹ್ಞೂ
ಆದ್ರ ಅದನ್ನು ಹೊರತುಪಡಿಸಿ 5 ವರ್ಷಕ್ಕೊಮ್ಮೆ ಜಾತ್ರೆ ನಡೀತದ ಗ್ರಾಮ ದೇವತೆದ.
ಹ್ಞೂ.
ಆ ಜಾತ್ರೆಯ ಮೊದಲ ಘಟ್ಟವಾಗಿ ಮೊದಲನೇ ಒಂದು ಹಂತದೊಳಗ ಏನ್ ಕಾರ್ಯಗಳು ಪ್ರಾರಂಭ ಆಗ್ತಾವ, ಇದನ್ನ ಈಗ ಮಾಡ್ಬೇಕಂತೇಳಿ ಹೆಂಗ್ ಡಿಸೈಡ್ ಮಾಡ್ಕೋತಾರ?
ಏನದು ಮೊದಲು ಏನು ಅವ್ರು ಡಿಸೈಡ್ ಮಾಡ್ಯಾರ ಅದು ನಮಗೆ ಗೊತ್ತಿಲ್ಲ ರೀ. ಆದ್ರೆ 5 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ಕೋತಾ ಬಂದಾರ. ನನಗೆ ತಿಳುವಳಿಕೆ ಬಂದಾಗಿಂದ, ನನಗೀಗ 80 ವರ್ಷ, ನನಗೆ ಸಣ್ಣ 10, 12, 15 ವರ್ಷದಿಂದ ಏನು ನನಗೆ ತಿಳುವಳಿಕೆ ಬಂದೈತಿ ಅದನ್ನು ಹೇಳ್ಕೊತ ಹೇಳ್ತೀನಿ. 5 ವರ್ಷಕ್ಕೊಮ್ಮೆ ಅಲ್ಲಿ ದೇವರ ಅಂಬಿಗರ ಓಣ್ಯಾಗ ಎರಡು ದೇವರ ಕುಂಡ್ರಿಸಿ ಅಲ್ಲೇ ಸ್ಥಾಪನೆ.
ಹ್ಮ್ ಹ್ಮ್
ಅಲ್ಲೇ ದೇವರ ಜಿನಗಾರ ಮನೆಯಿಂದ ಉಳಿದು ರಾತ್ರಿಗೆ ಉಳಿದು ಅಲ್ಲೇ ದೇವರ ಎಲ್ಲ ಜೋಡಿಸ್ತಾರೆ. ದೇವರ ಜೋಡಿಸಿ ಅಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಥಾಪನೆ ಮಾಡಿ ಅಲ್ಲಿದನ ರಾತ್ರಿ ಅಲ್ಲಿದ ಮುಂಜಾನೆಯಿಂದ ಸಂಜೆ ತನಕ ಅಲ್ಲಿ ದೇವ್ರಿಗೆ ಮುಂದೆ ನೈವೇದ್ಯ ಕೊಡೋದು, ಉಡಿ ತುಂಬೋದು, ಏನು ಪದ್ಧತಿ ಪ್ರಕಾರ ಮಾಡೋದನ್ನ ಊರು ಜನ ಮಾಡ್ತಾರೆ. ರಾತ್ರಿ ಏನೈತಿ ಹೊನ್ನಾಟ.
ಹ್ಮ್
ಹೊನ್ನಾಟ ಅಂತಂದ್ರೆ ದೇವರಿಗೆ ಒಂದು ಶಕ್ತಿ ಬರಲಿ,
ಹ್ಮ್
ರಾಕ್ಷಸನ ಕೊಂದದ್ದಕ್ಕೆ ಇವು ಒಂದು ಕೆಲವೊಂದು ಪದ್ಧತಿಗಳು ಅದಾವ. ಮೊದಲಿನಿಂದ ಸಮಗಾರ ಹಿಲಾಲ್ ಒಗಿಬೇಕು
ಹ್ಮ್
ಮುಂದೆ ಕೆಲವೊಂದು ದೇವರ ಹೊರ ಒಂದು ಕೆಲವೊಂದು ಜನ ಹೀಗೆಲ್ಲ ಕೆಲವೊಂದು ಪದ್ಧತಿ ಇದಾವೆ. ಆ ಪದ್ಧತಿ ಪ್ರಕಾರ ರಾತ್ರಿ ಬೆಳತನಕ ಅದನ್ನು ಹೊನ್ನಾಟ ಮಾಡ್ತಾರೆ. ಹೊನ್ನಾಟ ಮಾಡಿ ಅದನ್ನು ರಥದಾಗ ಸೋಮವಾರ ಪೇಟೆ ಒಳಗೆ ರಥ ಇಟ್ಟಿರ್ತಾರೆ. ಆ ರಥದಾಗ ಕುಂಡ್ರಿಸಿ ಅದೇ ದಿವಸ ಸಂಜೆನಾಗ ಎಳಿತಾರೆ.
ಮತ್ತೆ ಇನ್ನೊಂದು ಪ್ರಶ್ನೆ ನಾವು ಕೇಳ್ಬೇಕಂದ್ರ, ಈಗ ಎರಡು ದ್ಯಾಮವ್ವನ ಮೂರ್ತಿ ಒಳಗ ಇದ ದ್ಯಾಮವ್ವ ಈ ಲಕ್ಷ್ಮೀ ದೇವ್ರ ಗುಡಿಗೆ ಹೋಗ್ಬೇಕು, ಇನ್ನೊಂದ್ ದ್ಯಾಮವ್ವ ಆ ಲಕ್ಷ್ಮೀ ಗುಡಿಗೆ ಯಾಕೆ ಹೋಗ್ಬೇಕು ಅನ್ನೋದು ಏನಾರ ಅದ ಮೂರ್ತಿಗಳನ್ನ ಅಂತೇಳಿ ಪದ್ಧತಿ?
ಇಲ್ಲ, ಒಂದು ಸ್ವಲ್ಪ ಮೂರ್ತಿ ಸಣ್ಣದು ದೊಡ್ಡದು, ದೊಡ್ಡದು ಸಣ್ಣದು ಇರೋದ್ರಿಂದ ದೊಡ್ಡ ಇದು ಈ ಕಡೆ.
ಹಾ ಹಾ. ಇಲ್ಲಿ ನಮ್ಮ ಊರೊಳಗೆ ನಮ್ಮ ಲಕ್ಷ್ಮೀ ದೇವ್ರ ಗುಡಿ.
ಇದು ಲಕ್ಷ್ಮೀ ಗುಡಿ, ಇದು ನಮ್ಮ ಗೋಕಾಕದ ಲಕ್ಷ್ಮೀ ಗುಡಿ.
ಹಾ, ಇಲ್ಲಿ ಒಳಗ ಊರೊಳಗಿರೋ ಗುರುವಾರಪೇಟೆ ಲಕ್ಷ್ಮಿ.
ಇದು ಗೋಕಾಕದ, ಇದು ಗೋಕಾಕದಲ್ಲ, ಮೆರಕನಟ್ಟಿ.
ಹಾ ಅಂದ್ರೆ ಇದ್ರ ಅರ್ಥ ನಮ್ಮ ಊರಿನ ಗ್ರಾಮ ದೇವತೆ ನಮ್ಮ ಊರಿನ ಲಕ್ಷ್ಮೀ ದೇವ್ರ ಗುಡಿಗೆ ಹೋಗ್ತಾಳ, ಬೇರೆ ಊರಿನ ಗ್ರಾಮ ದೇವತೆ ಅಂತ ಏನ್ ಅಲ್ಲಿ ತಯಾರು ಮಾಡಿದ್ವಿ ಆಕೆ ನಮ್ಮೊಳಗ ಉಳಿದ್ಲು.
ಹ್ಞೂ ಹ್ಞೂ ಹ್ಞೂ
ಆ ಲಕ್ಷ್ಮೀ ದೇವ್ರ ಗುಡಿಗೆ ಮೆರಕ್ ನಟ್ಟಿ ಲಕ್ಕವನ್ ಗುಡಿಗೆ ಹೋಗ್ತಾಳ ಅಂದಂಗ ಆಯ್ತು.
ಇದು ಹಾಂ, ಇದು ಊರ ಅಲ್ಲಿ ಲಕ್ಷ್ಮೀ ಗುಡಿ ಇದ್ದಾಗ ಅಲ್ಲಿ ಪೂಜೆ ಮಾಡೋರು ಅದು ಪ್ಲೇಗ್ ರೋಗ ಬರೋಣ ನಮ್ಮ ತಂದೆಯವ್ರು ಹೇಳ್ತಿದ್ರು.
ಆದರ್ಶ
ಪ್ಲೇಗ್ ಬರೋಣ ಊರು ಬಿಟ್ಟೆಲ್ಲ ಹೋಗ್ಬಿಟ್ಟೈತಿ.
ಅಲ್ಲಿ ಆ ಊರು ಇತ್ತಂಗ ಸಣ್ಣ.
ಕನಸಿಗೆ ಕನಸಗಿರಿ ಅಲ್ಲಿ ಕಡಬಗಟ್ಟಿಗೆ ಎಲ್ಲ ಹೋಗ್ಬಿಟ್ಟು ಈಗೆಲ್ಲ ಊರು ಬೆಳೆದಲ್ಲಿ ಅಲ್ಲಿ ಗುಡಿ ಮರುವಾಗಿರ್ತೈತಿ. ಮೊದಲು ನಾನಾ ಸಣ್ಣವ ಇದ್ದಾಗನ ಅಲ್ಲಿ ಗುಡಿಗೆ ಹೋಗ್ಬೇಕಾದ್ರೆ ಅನಿಸ್ತಿತ್ತು. ಎಲ್ಲ ಈ ಕಡೆ ಎಲ್ಲ ರೋಡೆಲ್ಲ ಕಡಬಲ್ಲಿ ಈ ಕಡೆನೂ ಎಲ್ಲ ರೋಡ ಹೋಗ್ಬೇಕಾದ್ರೆ ಇಲ್ಲಿ ಅಂಜಿಕೆ ಹೊರಗೆ ಅದನ್ನ ಮಾಡ್ಕೊಂಡು ಹೋಗ್ಬಿಟ್ಟಿವಿ ಮನೆಗೆ ಮತ್ತೆ.
ಸರ್, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ. ನಾ ಇನ್ನು ಮುಂದ ನಿಮ್ಮ ಸಹೋದರ ಜೊತೆ ಮಾತಾಡೋ ವಿಷಯ ಏನಪ್ಪಾ ಅಂತಂದ್ರ, ಮೊದಲನೇದಾಗಿ ಆಕಿ ಬಣ್ಣಕ್ ಹೋಗ್ತಾಳ ಅಂತೇಳಿ, ಅಲ್ಲಿ ಬಣ್ಣಕ್ ಹೋಗಿ ಎಷ್ಟು ದಿವಸ ಅದನ್ನ ತಯಾರಿ ಮಾಡ್ತಾರ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನಾವು ಮುಂದೆ ಪಡ್ಕೊಳ್ಳೋಣ. ಈಗ ನಮ್ ಜೊತೆಗಿದ್ದಾರೆ ಮಾಲಿನಿಯ ಎರಡನೇ ಸಹೋದರ ಆಗಿರ್ತಕ್ಕಂತ ದ್ಯಾಮಣ್ಣ ಸರ್ ಅವರು. ಸರ್, ತಾವೇನ್ ಮಾಡ್ಕೊಂಡಿದ್ರಿ?
ನಾನು ಮ್ಯೂಸಿಕ್ ಟೀಚರ್ ಇದ್ದೇನೆ.
ಎಲ್ಲಿ ವರ್ಕ್ ಮಾಡಿದ್ರಿ ಸರ್ ನೀವು?
ಇಲ್ಲೇ ಗೋಕಾಕದಲ್ಲಿ GDS ಸ್ಕೂಲ್ಗೆ ಇದ್ದೆ.
ಅಂದ್ರೆ ನೀವು ಈ ಸಂಗೀತ ವೃತ್ತಿಯಿಂದ ಜೊತೆಗೆ ಆ ಕಡೆ ದ್ಯಾಮವ್ವನ ಅರ್ಚಕನ ವೃತ್ತಿಯನ್ನು ಮಾಡ್ಕೊಂಡ್ ಬಂದಿರಿ ನೀವು.
ಮತ್ತು ಪ್ರೈವೇಟ್. ಹಾಂ, ಹೌದು ಹೌದು ಹೌದು
ಹೌದು, ನಾನ ನಿಮ್ಮ ಅಣ್ಣವ್ರ ಜೊತೆ ಮಾತಾಡಿದೀನ್ರಿ ಇಲ್ಲಿ ತನ.
ಹೌದು.
ದ್ಯಾಮವ್ವನ ಮನಿ ಅವ್ರೇನು ಮಾಡಿದ್ರು ನಂತರ ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತನ್ನ ಮಾಹಿತಿ ನಮಗ್ ಕೊಟ್ಟಾರ.
ಹಾಂ,
ಈಗ ದ್ಯಾಮವ್ವನ ಜಾತ್ರೆ ಒಳಗ ಮೊದಲ ಘಟ್ಟ ಅಂದ್ರ ಬಣ್ಣಕ್ ಹೋಗ್ತಾಳ ಅಂತ ಹೇಳ್ತಾರ. ಏನ್ರಿ ಅದು ಬಣ್ಣಕ್ ಹೋಗೋದಂದ್ರೆ ಏನು?
ಬಣ್ಣಕ್ಕಂದ್ರೆ ಒಂದು ಜಾತ್ರೆ ಒಂದು 2-3 ತಿಂಗಳು ಇರ್ತಾ ಆಗಾವ ಬಣ್ಣ ಜೀನ್ಗಾರ ಮನೆಗೆ ಬಣ್ಣಕ್ಕೆ ಒಯ್ತಾರೆ, ತೊಗೊಂಡು ಹೋಗ್ತಾರೆ.
ಹಾ.
ಅಲ್ಲಿಂದ ಏನು ಮಾಡ್ತಾರೆ, 3 ತಿಂಗಳ ನಂತರ ಬಣ್ಣದು ಎಲ್ಲ ತಯಾರಾಗಿರ್ತೈತಿ. ಅಲ್ಲಿಂದ ತೊಗೊಂಡು ಅಂಬಿಗೇರ ಓಣಿಯೊಳಗೆ ಒಂದು ಸ್ಥಾನ ಐತೆ.
ಹ್ಮ್.
ಆ ಸ್ಥಾನದೊಳಗೆ ಹೋಗಿ ದೇವರ ಇಟ್ಟ ಅಲ್ಲೆಲ್ಲ ತನಕ ಎಲ್ಲ ಜೋಡಿಸ್ತಾರೆ. ಬೆಳಗ್ಗೆ 3-4 ಗಂಟೆವರೆಗೆ ಎಲ್ಲ ಜೋಡಿಸಿ ತಯಾರು ಮಾಡ್ತಾರೆ, ದೇವರ ಕುಂಡಿಸ್ತಾರೆ. ಆ ದಿವಸ ರೀ ಮುಂದೆಲ್ಲ ಉಡಿ ತುಂಬೋದು, ಮುಂದೆ ಅದಕ್ಕಿಂತ ಮೊದಲೆಲ್ಲ ಪೂಜಾ ವಿಧಾನ ಎಲ್ಲ ಮಾಡಿ ಮಂದಿಗೆಲ್ಲ ಅಲಾವ್ ಮಾಡ್ತಾರೆ. ಇಲ್ರಿ ಉಡಿ ತುಂಬ ತುಂಬಿರಿ ಬಿಡ್ರಿ ಹಿಂಗೆಲ್ಲ.
ಅಲ್ರಿ, ಈಗ ನಮ್ಮ ಜಿನ್ಗಾರ್ ಮನಿಗೆ ಬಣ್ಣಕ್ ಬಂದ ನಂತರ 3 ತಿಂಗಳು ಅಲ್ಲೇ ಅವ್ರ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಬಣ್ಣ ಅದ ಅಲಂಕಾರ ಎಲ್ಲ ಏನದ ಅಲ್ಲೇ ಮಾಡ್ತಾರೆ.
ಹಾಂ ಹಾಂ, ಎಲ್ಲ ಅಲ್ಲೇ ಎಲ್ಲ ಮಾಡ್ತಾರೆ.
ಅಲ್ಲಿಂದ ನೀವು ಮತ್ ಮೆರವಣಿಗೆ ಮುಖಾಂತರ ಹೋಗಿ ಅಂಬಿಗೇರ್ ಗಲ್ಲಿಗೆ ಕುಣಿಸ್ತೀರಿ.
ಹಾಂ, ಅಲ್ಲಿ ಅಲ್ಲಿ ಕುಂದಿಸ್ತಾರೆ.
ಅಂಬಿಗೇರ್ ಗಲ್ಲಿಗೆ ಯಾಕೆ ಆಕಿ ಬಂದ ದ್ಯಾಮವ್ವ ಕುಂದಿರ್ತಾಳ ಅನ್ನೋದು ಬೇಕಾಗಿತ್ತು ನಮಗ್ ಮಾಹಿತಿ.
ಅಂದ್ರೆ ಅದು ಯಾಕಂದ್ರೆ ಅಲ್ಲಿ ಏನೋ ಮೊದಲಿಂದ ಒಂದು ಏನೋ ಸ್ಥಳ ಐತೆ ಅಂತ ಕೇಳಿಟ್ರಿ. ಮೊದಲಿನ ಸ್ಥಳ ಅಲ್ಲಿ ನಮ್ಮ ಅಜ್ಜ ಮುತ್ತಾಜರು ಎಲ್ಲ ಅಲ್ಲೇ ಇರ್ತಿದ್ರು, ಅಲ್ಲೇ ಮನೆ ಐತ್ರಿ.
ಅಂದ್ರೆ ನಿಮ್ಮ ಪೂರ್ವಜ ಮನಿ ಅಲ್ಲಿ ನಿಮ್ಮ ಅಂಬಿಗೇರ್ ಗಲ್ಯಾಗಿತ್ತು.
ಹಾಂ ಹಾಂ ಹಾಂ, ಅಲ್ಲಿತ್ತು.
ಹಾ.
ಅದಕ್ಕೆ ಅಲ್ಲಿಂದ ನಾವು ಜಾತ್ರೆ ಶುರು ಮಾಡ್ಕೊಂಡು ಬರೋದು ಒಂದು ಏನೋ ಐತ್ರಿ ಪದ್ಧತಿ.
ಅಂದ್ರ ನಿಮ್ ಪೂರ್ವಕರು ಅಲ್ಲಿ ಇರೋದ್ರಿಂದ ಅಲ್ಲಿಂದನ ಜಾತ್ರೆ ಪ್ರಾರಂಭ ಆಗ್ಬೇಕು ಅನ್ನೋ ಮಾಹಿತಿ ಒಳಗ ನೀವು ಅಲ್ಲಿಂದನ ಜಾತ್ರೆಯನ್ನು ಮಾಡ್ಕೊಂಡ್ ಬಂದಿರಿ.
ಹೌದು ಹೌದು ಹೌದು.
ಅಂಬಿಗೇರ್ ಮನಿಯೊಳಗ ಒಂದ್ ದಿವ್ಸ ರಾತ್ರಿ ಆಕಿ ಜೋಡಣೆ ಮಾಡುವಂತ ಕೆಲಸನ ಆಗ್ತದೆ ಏನ್ರಿ ಮೂರ್ತಿ?
ಇಲ್ಲ, ಹೊರಗೆ ಶೆಡ್ ಹಾಕಿರ್ತಾರೆ.
ಹೊರಗೆ ಬೇರೆ ಕಡೆ ಅಲ್ಲೇ ಅಲ್ಲೇ ಒಂದು ಏನು ಇರ್ತೈತಿ ಒಂದು ದೊಡ್ಡ ಕಟ್ಟಿ ಇರ್ತೈತಿ, ಅಲ್ಲೆಲ್ಲ ಮಾಡ್ತಾರೆ.
ಹಾ ಹಾ ಹಾ. ಅಂದ್ರೆ ಅಲಂಕಾರ ಮಾಡಿ ಅಲ್ಲಿ ಊರ್ ಜನಕ್ಕೆ ಎಲ್ಲರಿಗೂ ಅಲ್ಲಿ ನೀವು ಉಡಿ ತುಂಬೋದಕ್ಕೆ ಅವಕಾಶ ಮಾಡಿಕೊಡ್ತೀರಿ.
ಅವಕಾಶ ಮಾಡಿಕೊಡ್ತೀವಿ. ಎಲ್ಲರೂ ಬಂದು ರಾತ್ರಿ ತನಕ ಎಲ್ಲ ಉಡಿ ತುಂಬೋದು, ಪೂಜೆ ತಮ್ದು ಏನು ಸಲ್ಲಿಸ್ತಾರೆ ಎಲ್ಲ.
ಇಂಗ್ಳೋಬಾ ತಿಂಗಳೋಬಾ ಅಂತಂದ್ರೆ ರೀ, ಆಕೆ ದ್ಯಾಮವ್ವನ ಎರಡು ಮಕ್ಕಳು. ಅವು ಮಕ್ಕಳು ದೊಡ್ಡ ಆದಂಗೆ ಆದಂಗೆ ಅಂಗಡಿಗೆ ಅವ್ರ ಅಪ್ಪದ ಅಂಗಡಿಗೆ ಹೋಗ್ತಿರ್ತಾವೆ. ಅಂಗಡಿಗೆ ಹೋದಾಗ ಹುಡುಗರ್ತು ಹೋಗಿ ಅವು ಚಪ್ಪಲ್ ಅಂಗಡಿ ಇರ್ತೈತೆ ಅವ್ರದ್ದು. ಜಾತಿಲಿ ಸಂಗಾರ್ತಾರು ಚಪ್ಪಲ್ ಅಂಗಡಿ ಇರ್ತೈತಿ. ಅವು ಏನು ಮಾಡ್ತಾವೆ ಹುಡುಗರು, ಚಪ್ಪಲ್ ತುಕಡಿ ಕಿಸೆ ಹಾಕೊಂಡ್ ಬರ್ತಾವೆ. ಚಪ್ಪಲ್ ತುಕಡಿ ಕಿಸೆ ಹಾಕೊಂಡ್ ಮನ್ಯಾಗ ಹೋಗಿ ದ್ಯಾಮವ್ವ ತೋರ್ಸ್ತಾಳೆ ಆಕೆ. ದ್ಯಾಮವ್ವ ತೋರ್ಸಂತ ಇವು ಎಲ್ಲಿ ಏನಂತ ಆಕಿ ಕೇಳ್ತಾಳೆ. ಕೇಳಿದ ಕೂಡಲೇ ಐತಿ ಅಂಗಡಿಯಾಗ ಇಲ್ಲಿ. ಅವಾಗ ದ್ಯಾಮವ್ಗ ರಾವ್ ಬರ್ತೈತಿ, ರಾವ್ ಆಗ್ತಾಳೆ ಆಕಿ. ಆ ನನ್ನ ಗಂಡ ಚಪ್ಪಲ್ ಅಂಗಡಿ ಐತಿ, ಚಪ್ಪಲ್ ಸಂಗಾರ ಅಂತ ಆಕಿ ಭಾಳ ಸಿಟ್ಟು ಬರ್ತೈತಿ. ಸಿಟ್ಟು ಬಂದ್ರೆ ಆ ಹುಡುಗರ್ನ ಬಡಿತಾಳೆ, ನೀ ಎಲ್ಲ ಕೊಯ್ದು ಏನಂತ ತಕ್ಷಣ. ಅಷ್ಟರೊಳಗೆ ಆಕಿ ಗಂಡ ಬರ್ತಾನೆ, ಆಕಿ ಗಂಡನೂ ಆಕಿ ಬರಾಕ್ ಚಾಲು. ಅವ ಅವಾಗ ಮಹಿಷಾಸುರ ಅಂತ ಒಂದು ದೇವಿ ಶಕ್ತಿಯಲ್ಲಿ ಅವನು ದೊಡ್ಡ ರಾಕ್ಷಸ ಆಗ್ತಾನೆ.
ಅವ ಈಗಿನ ರಾಣಿಯ ಏನ್ರ ಅವ?
ಹಾಂ ಹಾಂ, ರಾಣಿಗ್ಯಾರ ಅವರು, ರಾಣಿಗ್ಯಾರ ಆಗ್ತಾರೆ ರೀ ಅವರು. ಆಕಿಂದ ಜಾತ್ರೆ ಟೈಮ್ದಾಗ ಆಕಿನ ದೇವಿಗೆ ಅವ್ರು ಸಿಕ್ಕಂಗೆ ಬೈದು ಬಡಿದು ಆಕಿಗೆ ಏನು ಅನ್ನೋದು ಹೀಗೆಲ್ಲ ಒಂದೊಂದು ಅಸಭ್ಯ ಮಾತುಗಳನ್ನು ಮಾತಾಡಿ ಆಕಿ ಮುಂದಿಂದ ಚಾಲು ಮಾಡ್ತಾಳೆ ಆಕಿ ದ್ಯಾಮವ್ವ.
ಹ್ಮ್. ಹ್ಮ್. ಅಂದ್ರೆ ಈ ಅಂಬಿಗರ ಓಣಿಯಿಂದ ಊರಿನ ಪ್ರಮುಖ ನಗರ ಬೀದಿ ಒಳಗ ಈ ಹೊನ್ನಾಟ ಆಡ್ಕೊಂತ ಹೊಕ್ಕಾಳ್ರಿ.
ಹೊನ್ನಾಟ ಆಡ್ಕೊತ ಹೋಗ್ತಾರೆ ರೀ.
ಅಲ್ಲಿ ಹೊನ್ನಾಟ ಆಡೋ ಸಂದರ್ಭದಾಗ ಏನೇನ್ ವಿಶೇಷತೆ ನಡೀತಾವ್ರಿ?
ಹೊನ್ನಾಟ ಆಡ್ತಂದ್ರೆ ಈ ದ್ಯಾಮವ್ವನ ಎರಡು ಮಕ್ಳು ಇರ್ತಾವ್ರಿ, ಅವ್ನ ತೊಗೊಂಡು ಕಿಸಿಂದ ಸಂಹಾರ ಓಡಾಡಕ್ಕೆ ಚಾಲು ಮಾಡ್ತಾರೆ ರೀ ಮರಾಠ ಮಂದಿ.
ಹ್ಮ್ ಹ್ಮ್
ಅವ್ರು ತೊಗೊಂಡು ಓಡಾಡ್ತಾರೆ ರೀ. ಆಮೇಲೆ ಸಂಹಾರ ಮಂದಿ ಇದ್ದದ್ದು ಅವ್ರಿಗೆ ಅವ್ನು ಬೆಂಕಿ ಹಚ್ಚೋ ಸಂಬಂಧ ಇವರು ಹಿಲ ಹಿಡ್ಕೊಂಡು ಅದನ್ನೆಲ್ಲ ದೂರ ಬೆಣ ಬೆನ್ನ ಹತ್ತಿ ತುಂಬೆಲ್ಲ ಓಡ್ಯಾಕೇಸಿಂದ ಅವ್ರು ಬೆನ್ನೆ ಹಚ್ಚಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್.
ಈಕಿ ದ್ಯಾಮವ್ವ ಈಕಿ ಉಡಿ ತುಂಬಿಸ್ಕೊತ ಈಕೆಲ್ಲ ತನ್ನ ರಾವಣ್ಯಾಗ ತಾವು ಈಕಿ ಹೋಗ್ತಿರ್ತಾಳೆ.
ಅಂದ್ರ ರಾತ್ರಿ ಬೆಳತಾನ ತನಕನೂ ಈ ಹೊನ್ನಾಟ.
ಹಾಂ, ರಾತ್ರಿ ಬೆಳತನಕ ಬೆಳಗ್ಗೆ ತನಕ ಇರ್ತದೆ ರೀ ಅದು ಹೊನ್ನಾಟ ಅನ್ನೋದು. ಆಮೇಲೆ ಅಲ್ಲಿಂದ ಸೀದಾ ಏನು ಮಾಡ್ತಾರೆ ರೀ, ಅಲ್ಲಿ ಹೊನ್ನಾಟ ಆಡ್ಕೋತ ಆಡ್ಕೋತ ದೇಶಪಾಂಡೆಯವ್ರ ಮನೆಗೆ ಹೋಗ್ತಾರೆ.
ಹ್ಮ್
ಅಲ್ಲಿ ದೇಶಪಾಂಡೆಯವ್ರ ಮನೆ ಬಾಗಲ ಕೂತ್ ಕೇಸಿಂದ ಉಡಿ ಎಲ್ಲ ತುಂಬ್ತಾರೆ. ಅಲ್ಲಿ ತುಂಬಿ ಫಸ್ಟ್ ಸ್ಟಾರ್ಟ್ ಅಲ್ಲಿ ತುಂಬಿದ ಕೂಡಲೇ ಏನಾಗೈತೆ, ಇವು ಊರಾಗ ಒಂದು ನಾಲ್ಕೈದು ಮನೆತನ ಇರ್ತಾವೆ ರೀ, ಹಿರಿಯರ ಮನೆತನ.
ಹ್ಮ್. ಅಂದ್ರ ಆಗಿನ ಹಿರಿಯರ ಮನೆತನಗಳು.
ಹಾಂ, ಅವಾಗಿನ ಹಳ್ಳಿ ಹಿರಿಯರ ಮನೆತನದ ಏನದಾರಲ್ಲ ಅವು ಅವ್ರು ಎಲ್ಲರೂ ಮನೆಗೆ ಹೋಗಿ ಉಡಿ ತುಂಬಿಸ್ಕೊಂಡು ಕೇಸಿಂದ ಕಡಿಕ ದ್ಯಾಮವ್ವನ ಗುಡಿ ಪೂಜಾರಿ ಅವ್ರ ಮನೆಗೆ ಬರ್ತಾರೆ.
ಹ್ಮ್.
ಆಕಿ ಸೇವೆ ಮಾಡೋರ ಮನೆಗೆ ಪೂಜಾರಿ ಮನೆಗೆ ಬಂದು ಕೇಸಿಂದ ಉಡಿ ತುಂಬಿಸ್ಕೊಂಡು ಆಮೇಲೆ ತೇರು ಹಾಕೊಂಡಿರ್ತಾರೆ.
ಅಂದ್ರ ತೇರಿನ್ಯಾಗ ಕುಂದ್ರಕ್ಕಿಂತ ಮೊದಲು ಅಲ್ಲಿ ವಿಶ್ರಾಂತಿ ಕುಣ್ಸಿರ್ತಿರೋ ಏನ್ ಅಲ್ಲಿಂದ ಬಣ್ಣಾಟ ಆಡಿ ಬಂದಕ್ಕಿನ ತೇರಿಗೆ ಹತ್ತಾಳ?
ಹಾಂ, ಇಲ್ಲ ಇಲ್ಲ, ಹೊನ್ನಾಟ ಆಡ್ಕೋತ ಬಂದು ಅಲ್ಲೇ ಒಂದು ಕಟ್ಟಿ ಐತಿ, ಒಂದು ಸ್ವಲ್ಪ ವಿಶ್ರಾಂತಿ ಕುಣ್ಸಿರ್ತಾರೆ ರೀ.
ಹ್ಮ್
ಆ ಕುಣ್ಸ್ರಂತ ಎಂದಾಯ್ತು, ತೇರ್ನಾಗ ಕುಂಡಿಸ್ ಕೇಸಿಂದ ತೇರ್ನಾಗಿಂದ ಅದೊಂದು ದಿವ್ಸ ತೇರು ಎಳಿತೈತಿ.
ಹ್ಮ್.
ಎಳೆದು ಬಂದು ಕೇಸಿಂದ ಅದು ಸೋಮವಾರಪೇಟೆಯಿಂದ ಬರ್ತದೆ ತೇರು, ಸೋಮವಾರಪೇಟೆಯಿಂದ.
ಹಾ, ಒಂದ ನಿಮಿಷ ರೇ. ಆಕಿ ತೇರಿಗೆ ಹತ್ತುವಾಗ ಅಲ್ಲಿಂದ ಆದ ನಂತರ ತೇರಿಗೆ ಬರ್ತದ್ರಿ.
ಹಾಂ,
ಎರಡು ತೇರಿನ್ಯಾಗ ಇಬ್ರು ಒಂದೊಂದು ದೇವಿಗಳನ್ನ ಒಂದೊಂದು ಇದ್ರೊಳಗ ಅಂದ್ರೆ ಇದ ತೇರ್ ಮುಂದು, ಇದ ತೇರ್ ಹಿಂದಂತ ಏನ್ ಪದ್ಧತಿ ಅದಾವ ನಿಮ್ಗೆ?
ಒಂದೊಂದು ದೇವ್ರ ಕೊಟ್ಟಿರ್ತಾರೆ. ಇಲ್ಲ, ದೊಡ್ಡಕ್ಕಿಂತ ದೊಡ್ಡ ದೊಡ್ಡ ತೇರು ಮುಂದೆ ಬರ್ತದೆ.
ಹಾ ಹಾ
ಸಣ್ಣಕ್ಕಿಂತ ಹಿಂದೆ ಎರಡನೇ ತೇರು ಸಣ್ಣ
ಮತ್ ಇನ್ನೊಂದು ನಾವು ಕೇಳ್ಪಟ್ಟಿವ್ರಿ, ಏನೋ ಇಂಗ್ಳೋಬಾ ಸಿಂಗ್ಳೋಬಾಗ ಕೊಂಚಗಿ ಕಟ್ತಾರಂತ. ಆ ಕೊಂಚಗಿ ಇತಿಹಾಸ ಏನು? ಯಾಕೆ ಅವ್ರಿಗೆ ಕೊಂಚಗಿ ಕಟ್ತಾರ?
ಕೊಂಚಿಗೆ ಅಂದ್ರೆ ನೋಡ್ರಿ, ಆಕಿ ಅಲ್ಲೇ ದೇವಿ ಪ್ರತಿ ದೇವಿ ತೆಗೆದು ಇರ್ತಾರಲ್ಲ, ಅವಾಗ ಮಂದಿ ಮಕ್ಕಳ ತನ್ಸಿನ ಬೇಡ್ಕೊಂಡಿರ್ತಾರ. ಸಿಟ್ಟಿನ ಟೈಮ್ದಾಗ ಆಕಿ ದೇವಿ ಏನು ಮಾಡ್ತಾಳು, ಆದಷ್ಟು ಸಿಟ್ಟಿನಾಗ ಮಕ್ಕಳ ಬಿಟ್ರೆ ನಿಮ್ಗೆಲ್ಲ ಮಕ್ಕಳ ಕೊಡ್ಕೊಂಡು ಹೋಗೋ ತೆಗ್ಸಿಂದ ಕೊಂಚಿಗೆ ಏನೋ ತೆಗ್ಸಿಂದ ಆಕಿಗೆ ಅವು ಹುಡುಗರು ಕೊಂಚಿಗೆ ಏನು ಇರ್ತಾರಲ್ಲ, ಅದನ್ನ ನಾವು ಪೂಜಾರಿಗಳು ಇದ್ದವರು ಬೇಡ ಕೊಂಚಿಗೆ ಕೊಟ್ಟಿರ್ತೀವಿ.
ಅಂದ್ರೆ ಇದು ಈಗ ನೀವು ಕೊಂಚಗಿ ಅಲ್ಲಿ ಏನ್ ಕಟ್ಟಿ ಬಂದ ನಂತರ ಕೊಡ್ತೀರಿ ಮಂದಿಗೆ?
ಮಂದಿಗೆ.
ಅದು ಮಕ್ಕಳಾಗ್ಲಿ ಅಂತೇಳಿ ಹರಕೆ ತಗೊಂಡ್ ಹೋಗ್ತಾರ.
ಹೌದು. ಆಕಿ ಕೊಟ್ಟಿದ್ದನ್ನ, ಆಕಿ ಹೇಳಿದ್ದನ್ನ ನಾವು ಹರಕೆ ಮಾಡಿರ್ತೇವೆ ರೀ. ದೇವಿ ಹೇಳಿದ್ದನ್ನ ನಾವು ಹರಕೆ ಮಾಡ್ತೇವೆ ಇಷ್ಟೇ ರೀ. ಆಕಿ ಯಾವಾಗ ಆ ಥರ ಕೊಂಚಿಗೆ ಇದ್ದದ್ದು ಒಯ್ಯೋದು ಬಿಡೋದು ಅದೆಲ್ಲ ಮಾಡ್ತಾರೆ ಮಂದಿ.